ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉಪಚುನಾವಣೆಯ ಕುರಿತು ಗ್ರಾಮಸ್ಥರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಈ ರೀತಿ ಹೇಳ್ಕೊಂಡ್ರು. ಬಿಜೆಪಿ ಪಕ್ಷದ ರಾಜು ಗೌಡ ಅವರು ನಮ್ಮ ಸುತ್ತಮುತ್ತಲಿನ ಗ್ರಾಮಗಳಿಗೆ ರಸ್ತೆ, ಚರಂಡಿ ವ್ಯವಸ್ಥೆ, ಲೈಟ್ ಕಂಬಗಳು ಹಾಗೂ ಇನ್ನು ಅನೇಕ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಬಿಜೆಪಿ ಗುರುತಾದ ಕಮಲ ಹೂವಿಗೆ ನಮ್ಮ ಮತ ನೀಡ್ತೇವೆ ಅಂತ ಸಾಕಷ್ಟು ಮಹಿಳೆಯರು ಹೇಳಿದ್ರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Yadgir.
ಸರ, ನಿಮ್ಮ ಹೆಸರಮ್ಮ?
ನಮಸ್ಕಾರ, ಜೈಟಮ್ಮನ್ರಿ.
ಏನಮ್ಮ?
ನನ್ನ ಹೆಸರು ಜೈಟಮ್ಮನ್ರಿ.
ಹೌದಮ್ಮ, ಯಾವ ಊರವ್ರು ನೀವು?
ನಾವು ಹೆಬ್ಬಾಳದವ್ರಿ.
ಈಗ ಇಪ್ಪತ್ನಾಲ್ಕರ ಚುನಾವಣೆ ಬರ್ತೈತಮ್ಮ, ಏನು ನೀವು ಯಾರಿಗೆ ಓಟ್ ಹಾಕ್ತೀರಮ್ಮ?
ನಾವು ರಾಜಗೌಡಗೆ ಹಾಕ್ತೀವಿ ನೋಡ್ರಿ.
ರಾಜಗೌಡ್ಗೆ ಯಾಕೆ ಹಾಕ್ತೀರಮ್ಮ?
ನಾವು ಈ ಬೋರ್ ಮಾಡ್ಸ್ಯಾನ, ನಮ್ ನೀರು ಇದ್ದಿಲ್ಲ, ಮತ್ತೆ ನೀರು ಕುಡ್ದ್ವಿ.
ಹಾಂ,
ನಮ್ಗೆ ಯಾವತ್ತನ ಮಾಡ್ಸಿಲ್ಲ. ರಾಜಗೌಡ ಪುಣ್ಯ, ನಾವು ಆತಗ ಹಾಕೋದು. ಆತನ ಪುಣ್ಯ ಮನೆ ಆಗ್ಯದ, ಆತನ ಮನೆ ಮಾಡ್ಸಿದಂಗೆ ಎಂತ ಆತಗೆ ನಾವು ಹಾಕೋದು ಒಟ್ಟು.
ಅಂದ್ರೆ ಕಾಂಗ್ರೆಸ್ದವ್ರು ಇಲ್ಲಿ ಏನು ಮಾಡಿಲ್ಲ ಅಂತ ಹೇಳ್ತೀರಿ ನೀವು?
ಕಾಂಗ್ರೆಸ್ ಏನು ಅವ್ರ ಪುಣ್ಯ ಇಲ್ಲ.
ಏನು ಮಾಡಿಲ್ರಿ.
ಮಾಡಿರ್ಬೋದು, ಮಾಡದೆ ಇರ್ಬೋದು, ಆದ್ರ ನಾವಿರ ಹಾಕೋದು ಹಾಕ ಹಾಕೋದು ಅವನಿಗೆ.
ಈಗ ಆತನ ಪುಣ್ಯ ಮತ್ತೆ ರಾಜಗೌಡ ಪುಣ್ಯ, ಈಗ ರಾಜಗೌಡ ಪುಣ್ಯ ಅವ್ ಎಲ್ಲಿ ನಿಂತು ಹೇಳಿದ್ರೆ ಹೇಳ್ತೀವಿ ನಾವು.
ಮಾಡ್ಯಾರ ಮಾಡಿಲ್ಲ ಅಂತ ಅವ್ರ ಬಗ್ಗೆ ಕೆಟ್ಟದಾಗ ಹೇಳಕ್ ಆಗಲ್ರಿ. ನಾವ್ ಹಾಕೋದ್ ರಾಜಗೌಡಗ. ಅವ್ರು ಮಾಡಿಲ್ಲ ಅಂತ ಅವ್ರ ಬಗ್ಗೆ ಯಾಕೆ ನಾವ್ ಕೆಟ್ಟದಾಗ ಆಡ್ಕೊಮ್ಮ? ನಮ್ಮ
ರಾಜಗೌಡ ಪುಣ್ಯ ನೋಡ್ರಿ ನಮ್ಗೆ, ನಾವು ರಾಜಗೌಡಗೆ ಹಾಕೋದು.
ಅಂದ್ರೆ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ ರಾಜಗೌಡ ಅವರು.
ಮಾಡ್ಯಾರಪ್ಪ ಯಪ್ಪ, ಮಾಡ್ಯಾರ.
ಹ್ಞೂ ಸರಿ ಅಮ್ಮ. ಈಗ ಬರೋ ಚುನಾವಣೆಗೆ ನೀವು ಯಾರಿಗೆ ಓಟ್ ಹಾಕ್ತೀರಮ್ಮ?
ರಾಜಗೌಡಗ ಹಾಕ್ತೀವ್ರಿ.
ರಾಜಗೌಡಗೆ ಯಾಕೆ ಹಾಕ್ತೀರಮ್ಮ?
ಅದು ನಮ್ಗೆಲ್ಲ ಲೈಟ್ ನೀರು, ನಾವು ಊರ್ ಬಿಟ್ಟು ದೂರ ಇದ್ವಿ, ನಮ್ಗೆ ಯಾರು ಅನನುಕೂಲದಂದಿದ್ವಿ, ಅನುಕೂಲ ಮಾಡಿಕೊಟ್ರ, ನಾವೀಗ ಇರಾಕ ಎಲ್ಲಾನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಟ್ರ, ಹಂಗಾಗಿ ನಾವು ಅವ್ರಿಗೆ ಹಾಕ್ತಿವಿ. ಫಸ್ಟ್ ಆಫ್ ಆಲ್ ನಾವು ಹುಟ್ಟಿದಾಗಿನಿಂದ ನಮ್ಮ ಅಪ್ಪ ಅವ್ರು ಬಂದಿರೋದೇ ಬಿ ಜೆ ಪಿಯಾಗ. ಅದನ್ನ ಇಲ್ಲಿ ಬಂದಿಂದ ಬಿ ಜೆ ಪಿನೇ ಬಳಸ್ತಾರ, ನಾವು ಎದ್ರಾಗೆ ಇರ್ತೀವಿ, ನಾವು ಹಾಕ್ತೀವಿ.
ಸರಿ. ಹೆಸರಮ್ಮ?
ನನ್ನ ಹೆಸ್ರು ಮಾನಮ್ಮ ರೀ.
ಹಾಂ, ಈ ಬರೋ ಚುನಾವಣೆಗೆ ಯಾರಿಗೆ ಓಟ್ ಹಾಕ್ತೀರಮ್ಮ ನೀವು?
ನಾವು ರಾಜುಗೌಡ.
ರಾಜಗೌಡ ಯಾಕೆ ಯಾಕೆ ಹಾಕ್ತೀರಮ್ಮ? ಇವ್ ಕಾಂಗ್ರೆಸ್ನವ್ರು ಅಕೌಂಟ್ಗೆ ಎರಡು ಎರಡು ಸಾವಿರ ರೂಪಾಯಿ ಹಾಕ್ತಾರೆ ತಿಂಗಳಿಗೆ, ಅವ್ರಿಗೆ ಯಾಕೆ ಹಾಕಲ್ಲ?
ಎರಡು ಸಾವಿರ ರೂಪಾಯಿ ಹಾಕಿದ್ರೆ ನಮ್ಮ ಗಂಡದವ್ರು ಕುಡಿಯೋಕೆ ಸಾಲಲ್ಲ.
ಮತ್ತೆ ಅಕ್ಕಿ ಅಕ್ಕಿ ದುಡ್ಡು ಕೂಡ ಹಾಕ್ತಾರ.
ಅಕ್ಕಿ ಅಕ್ಕಿ ದುಡ್ಡು ಅವನ್ನೆಲ್ಲ ರಾಸನ್ ಬಂದನ ಪಾಡತ್ರಿ, ದುಡ್ಡು ಎದಕ್ಕೆ ಬರ್ತಾವ?
ಹ್ಮ್ ಅಕ್ಕಿ ಆದ್ರ ಹೊಟ್ಟೆ ತುಂಬ ಉಣ್ತಿದ್ವಿ.
ಹಾಂ, ಅಕ್ಕಿಯನ್ನ ಆದ್ರೆ ನಮ್ಗೆ ಹೊಟ್ಟೆ ತುಂಬ ಊಟ
ರೊಕ್ಕ
ಏನ್ ಒಂದ್ ಕಿಲೋ
ಊಟ
ತಗೊಂಡ್ ಏನ್
ಎರಡ್ ಕಿಲೋ
ಎರಡು
ರೊಕ್ಕ ತಗೊಂಡ್ ಏನ್ ಮಾಡಮ್ಮ?
ಎರಡ್ ಕಿಲೋ ಅಕ್ಕಿ ತಗೊಂಡ್ ಏನ್ ಮಾಡ್ಬೇಕು?
ಹ್ಮ್ ಅವ
ಮಕ್ಳು ಮರ್ದಿದ್ರು.
ಮಕ್ಕಳು ಮದು ಮರ್ದ ಹೆಂಗೆ ಬದುಕ್ಬೇಕು?
ಅವ ಬಿಜೆಪಿ ಇದ್ದಾಗ ನಮ್ಗೆ ಅಕ್ಕಿ ಸಾಕಾಟ ಅಕ್ಕಿ ಇತ್ತು. ಇಲ್ಲದ
ಈಗ ರಾಜಗೌಡರು ಏನಾರು ಅಭಿವೃದ್ಧಿ ಕಾರ್ಯ ಮೇಡಮ್ ಇಲ್ಲಿ ನಿಮ್ಮೂರಿಗೆ?
ರಾಜುಗೌಡ ಎಲ್ಲ ಮಾಡ್ಯಾನ ರೀ, ನೀರಿನ ಅನುಕೂಲ ಆಗ್ಯದ ನಮಗೆ, ಎಲ್ಲ ಹೊಲಕ್ಕೆ ಪೈಪ್ ಲೈನ್ ಮಾಡ್ಯಾನ, ಎಲ್ಲ ಅನುಕೂಲ ಮಾಡ್ಯಾನ ರಾಜುಗೌಡ.
ಅಂದ್ರೆ ಕಾಂಗ್ರೆಸ್ನವ್ರು ಏನು ಮಾಡಿಲ್ಲ ಅಂತ ಅಂತೀರನಮ್ಮ?
ಹ್ಞೂ.
ಹಂಗಾರೆ ಇವಾಗ ಬರೋ ಚುನಾವಣೆಗೆ ನೀವು ಅವ್ರಿಗೆ ಓಟ್ ಹಾಕ್ತೀರಿ?
ಅವ್ರಿಗೆ ಹಾಕ್ತೀವ್ರಿ ನಾವು.
ಹ್ಞೂ, ಅವ್ರಿಗೆ ಓಟ್.
ಸರಿ ಅಮ್ಮ.
ನಮ್ಮ ಹೆಸ್ರು ಎಲ್ಲಮ್ಮ ರೀ.
ಎಲ್ಲಮ್ಮ, ಯಾವ ಊರಮ್ಮ?
ಹೆಬ್ಬಾಳ ರೀ.
ಹ್ಞೂ, ಈ ಚುನಾವಣೆಗೆ ಯಾರಿಗೆ ಓಟ್ ಹಾಕ್ತೀರಮ್ಮ ನೀವು?
ನಾವು ರಾಜುಗೌಡ್ಗೆ ಹಾಕ್ತೀವಿ ರೀ ಓಟ್.
ರಾಜಗೌಡ್ಗೆ ಯಾಕೆ ಹಾಕ್ತೀರಮ್ಮ?
ಹ್ಞೂ, ರಾಜುಗೌಡ್ಗೆ ಹಾಕ್ತೀವಿ. ರಾಜುಗೌಡನ ಸಹಾಯ ಮಾಡ್ಯಾನ, ರಾಜುಗೌಡ ಹಾಕ್ತೀವಿ.
ಏನು ಮಾಡ್ಯಾರಮ್ಮ ಸಹಾಯ ಅಂತದ್ದು?
ರೋಡ್ ಮಾಡ್ಸ್ಯಾನ ರೀ, ಬೋರಿಂಗ್ ಅದು ಮಾಡ್ಸ್ಯಾನ, ನಮಗೆ ರೊಕ್ಕ ಪೊಕ್ಕ ಕೊಟ್ಟಾನ, ಅದಕ್ಕೆ ಅವಾಗ ಹಾಕ್ತೀವಿ ಓಟ್ ನಾವು.
ಅಂದ್ರೆ ಕಾಂಗ್ರೆಸ್ನವ್ರು ಯಾರು ಇಲ್ಲಿ ಬಂದಿಲ್ಲ, ಏನು ಮಾಡಿಲ್ಲ?
ಮಾಡಿಲ್ಲ ರೀ ನಮ್ಗೆ.
ಹೌದಮ್ಮ, ಹಂಗಾಗಿ ನೀವು ಬಿ ಜೆ ಪಿಗೆ ಓಟ್ ಹಾಕ್ತೀರಿ.
ಹ್ಞೂ, ಬಿ ಜೆ ಪಿ ಹಾಕ್ತೀವಿ ರೀ.
ಸರಿಯಮ್ಮ.
ಹಾಕ್ಯಾರ ಅವ್ರಿಗೆ ಓಟ್ ಹಾಕ್ಬೇಕು, ಅವ್ನ್ ತಿಂದ್ ಗೆಸಿಂದ ಮತ್ತೊಬ್ರಿಗೆ ಓಟ್ ಹಾಕ್ಬಾರ್ದು ಅಂತ ಮಾತಾಡ್ತಾರ ಜನಗಳು. ಇವ್ರಕಿನ ಇವ್ರು ಗೆದ್ದು ಬಂದ್ರೆ ಇವ್ರು ಎರಡ್ ಸಾವಿರ ಹಾಕಾರ ನಾಲ್ಕ್ ಸಾವಿರ ಹಾಕ್ಬೋದಲ್ಲ, ಅವ್ರಿಗೂ ಒಂದ್ಸರಿ ಚಾನ್ಸ್ ಬಿಟ್ಟು ಕೊಟ್ಟು ನೋಡ್ಬೇಕಲ್ಲ. ಬರೇ ಇದನ್ನೇ ಅವ್ರೇ ಹಾಕ್ಯಾರ ಅವ್ರ ಹಾಕ್ಯಾರ ಅವ್ರೇ ಪ್ರತಿ ಸಲ ಗೆದ್ದೋದ್ರ ಮತ್ತ ಅವ್ರ ಇನ್ನರ್ ಹಿಂದೆ ಉಳ್ಕೋಬೇಕ. ಅವ್ರ ಇನ್ನೊಮ್ಮೆ ಹಾಕ್ಬೋದು, ನಾಲ್ಕ್ ಸಾವಿರ ಹಾಕ್ಬೋದು, ಐದ್ ಸಾವಿರ ಹಾಕ್ಬೋದು. ಅವ್ರ ತಿಂದ ಅವ್ರದೇ ಹಾಕ್ಬೇಕಂದ್ರ ಪ್ರಪಂಚದಾಗ ಎಲ್ರಿಗೆ ಹಾಕ್ಬೋದ್ರಿ, ಇರುತ್ತ ಹೋಗುತ್ತ.
ರೊಕ್ಕ ಇರ್ತಾವೇನ ಬಿಡ್ರಿ, ನಮ್ಗ ಯಾವ್ದಾನ ಸೌಲಭ್ಯ ಮಾಡ್ಬೇಕು ಜನ್ರಿಗೆ, ಬಡವ್ರಿಗೆ ಮನೆ ಇರ್ಲಾರ್ದವ್ರಿಗೆ ಮನೆ ಹಾಕ್ಬೇಕು.
ರೊಕ್ಕ ಹಾಕ್ತಾನಂತ ಅವನಿಗೆ ಹಾಕಿದ್ರ ಮತ್ ಬೆಳೆಯೋದ್ ಹೆಂಗ ಅವ್ರು? ಮನಿ ಹಾಕ್ಬೇಕು, ಆ ಬ್ಯಾಂಕ್ ಇದು ಇದ್ರ ಸಾಲ ಮನ್ನಾ
ಹಾ,
ನೀರ್ ಸತತಿ ಮನೆಯಿಂದ ಹಂಗೆ ಕೂತಾರ, ಬರೋಬ್ಬರ ಹಾಕ್ಯತಾರ
ಮಾಡ್ಬೇಕು. ಈಗ ಕೂಲಿ ಕಾ ಕೂಲಿ ಮಾಡೋರ್ಗೆ ಅಷ್ಟೇ ಎರಡ್ ಸಾವಿರ ರೂಪಾಯಿ ಅವಶ್ಯಕತೆ ಅದ. ಹೊಲ ಮನಿ ಇದ್ದವ್ರಿಗೆ ಏನ್ ಸಾಲ ಮನ್ನಾ ಮಾಡ್ಯಾನ ಹೇಳ್ರಿ?
ಖಾಲಿ ಮನಿ ಬೀಳ್ಬಿಟ್ಟ ಮನಿ ಮನಿ ಹಾಕವಲ್ರಿ.
ಈ ಹಳ್ಳ ಕೊಳ್ಳ ಬಾಯಿ ಎಲ್ಲ ಬತ್ತೇವ. ಈಗ ಮನೆ ಮನೆಗೆ ನೀರ್ ಬಂದದಕ್ಕ ನಮ್ಗೆ ಎಷ್ಟು ಸೌಲಭ್ಯ ಆಗ್ಯದ.
ಆದ ಈಗ ಆಧಾರ್ ಕಾರ್ಡ್ ಫ್ರೀ ಮಾಡಿ ಬಸ್ ಫ್ರೀ ಮಾಡ್ಸ್ಯಾನ, ನಾವೆಲ್ಲ ಹೋಗ್ತೀವಿ. ನೌಕರಿ ಜನರಿಗೆ ಸುಮ್ನೆ ಯಾರು ಹೋಗೋರಿಗೆ ಅನುಕೂಲ ಆಗ್ಯದ. ಹೊಲ ಮನಿ ರೈತರು ಹೋಗ್ತೀವಿ ನಾವು. ಯಾವಾಗ ಹೋಗ್ತೀವಿ ಹೇಳ? ಅಪರೂಪಕ್ಕೆ ಒಂದಿನ, ಹತ್ತು ವರ್ಷಕ್ಕೆ ಒಂದ್ ಸರಿ ಹೋಗ್ತೀವಿ.
ಬೋರನ್ ಮಾಡಿ
ಮಾಡ್ಯಾನ ಮಾಡ್ಯಾನ ಎಲ್ರು ಮಾಡ್ತಾ ಇರ್ತಾರ. ಆದ್ರ ಅವ್ರು ಕೆಟ್ಟವ್ರಂತಲ್ಲ, ನಾ ಹಾಕದೆ
ಆ ಬಸ್ ಫ್ರೀ ಒಂದಿನ
ಬಸ್ ಫ್ರೀ ಆದ್ರನು ಏನದು, ಬರೇ ಜನ
ರಾಜುಗೌಡಗ.
ಒಂದಿನ ಬಸ್ನಾಗ ಬಸ್ ಫ್ರೀ ಆದದ್ದು.
ಸಾಯಕತ್ತಾರ ಬಸ್ ಫ್ರೀ ಮಾಡಿ ಬರೇ.
ಅಲ್ಲಿ ಊರ್ ತುಂಬಾನೇ ಬೋರ್ ಹಾಕ್ಯಾರ್ರಿ.
ಅವ್ರಿಗೆ ಸಿಟಿ ಜನಕ್ಕೆ ಆಗ್ಯದ್ರಿ, ನಮ್ಗೇನ್ ಅನುಕೂಲ ಇಲ್ಲ.
ನಮ್ಗೆ ನಮ್ಗೆ ನೀರಿನ ಬೋರ್ ಇಲ್ಲ, ನಾವೇನ್ ಮಾಡ್ಬೇಕು?
ಅವ್ರವ್ರೇ ಹೊಡೆದಾಡ್ತಾರ, ನಾ ಏನ್ ಮಾಡೋದು?
ಅಲ್ಲಿ ಊರ್ ತುಂಬಾ ಓಡಾಡಿ ಬೋರ್
ಏನ್ ಮಾಡ್ಬೇಕು?
ಅವ್ರ ಇವ್ರು ಕೆಟ್ಟವ್ರ ಇಲ್ಲ ಅಣ್ಣ, ನಾ ಹಾಕೋದ್ ಬಿಜೆಪಿಗೆ.
ಹಾಕ್ಯಾರ. ಇಲ್ಲಿ ನೀರಿನ ಬೋರ್ ಅದೇನ್ರಿ ನಮ್ಗ?
ಬಿಜೆಪಿ ಮಾ ಕಾಂಗ್ರೆಸ್ ತರ್ ಮಾಡ್ಯಾರ, ಅವ್ರಿಗೆ ಹಾಕ್ಬೇಕು, ಅವ್ರದೇ ತಿಂದೀವಿ ಅಂತ ಅನ್ನೋ ಉದ್ದೇಶ ಇಲ್ಲ. ಎಲ್ಲಾರು ಯಾರ್ ಗೆದ್ರು ಎಲ್ರಿಗೆ ಹಾಕ್ತಾರ. ಬಿಜೆಪಿಗೆ ಹಾಕ್ತಾರ, ಕಾಂಗ್ರೆಸ್ ದವ್ರಿಗೆ ಹಾಕ್ತಾರ.
ಎಲ್ಲಾರ್ಗೆ ಹಾಕ್ತಾರ. ಕಾ ಬಿಜೆಪಿಗೆ ಹಾಕಿದವ್ರಿಗೇನ ಹಾಕ್ತಾರ ಹಾಕ್ತಾರ ಎಲ್ಲಾರು ಹಾಕ್ತಾರ.
ಅವ್ರ್ ಗೆದ್ರು ಹಾಕ್ತಾರ, ಇವ್ರ್ ಗೆದ್ರು ಹಾಕ್ತಾರ. ನಾ ಹಾಕೋದ್ ರಾಜುಗೌಡಗ. ಮೊದ್ಲಶೆ ನಾವ್ ಹೆಂಗ್ ಬಂದೀವಿ ಹಂಗೆ ಹೋಗೋದು.
ನಾ ಮೊದಲ ಇರೋದು ಓಟು ನಮ್ಮದು ಫಸ್ಟ್ ಇರೋದು ಬಿ ಜೆ ಪಿಗೆ. ಈಗಾದ್ರನು ಬಿ ಜೆ ಪಿಗೆ ನಾವು ಬಿಡೋದಿಲ್ಲ, ಹಾಕದೆ ಹಾಕ್ತೀವಿ ನಾವು ಓಟ್.